Hello, welcome back to my channel. ಎಲ್ಲ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಟೂ ತೌಸಂಡ್ ರುಪೀಸಿಂದ ನಿಮಗೆ ಸಿಲ್ವರ್ ಹಾರಮ್ನ ನೋಡೋ ಕಲೆಕ್ಷನ್ಸ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇವ್ರದ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಖಂಡಿತವಾಗ್ಲೂ ಹೋಗಿ ಪರ್ಚೇಸ್ ಮಾಡ್ಬೋದು. ಬರೀ ಜಸ್ಟ್ ಟೂ ತೌಸಂಡಿಂದ ಸ್ಟಾರ್ಟ್ ಆಗುವಂಥ silver haram ninety two point five silver haram ಡಿಸೈನ್ಸ್ನ ನಾನು ತೋರಿಸ್ತಾರಂಥ ವಿಡಿಯೋ. ತುಂಬ ಜನ ನಮ್ಗೆ ಗೋಲ್ಡ್ ಮಾಡಿಸ್ಕೊಳಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಅನ್ನೋರು ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ಒಂದು ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. ಇದು ಬಂದು ಮೊದಲನೇ ಡಿಸೈನ್ ನೀವು ನೋಡ್ತಾ ಇರ್ಬೋದು, ninety two point five silver. ಇದು ಪ್ರೈಸ್ ಬಂದು ಟೂ ತೌಸಂಡ್ ಇದೆ. ಇದು ಬಂದು ಮುತ್ತಿನ ಜಿವಲ್ಸ್ ಥರ ಮಧ್ಯದಲ್ಲಿ ಗೋಲ್ಡ್ ಪೆಂಡೆಂಟ್ ಇದೆ. ಇದು ಬಂದು ಸಿಲ್ವರ್ ಗೋಲ್ಡ್ ಪೆಂಡೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕಲೆಕ್ಷನ್ ಬಂದು ನೋಡ್ತಾ ಇರ್ಬೋದು ಲಾಂಗ್ ಹಾರಮ್. ನಂಗೆ ಲಾಂಗ್ ಹಾರಮ್ ಬೇಕು ಅನ್ನೋರು ಈ ಒಂದು ಡಿಸೈನ್ಸ್ನ ನೀವು ಸೆಲೆಕ್ಟ್ ಮಾಡಬಹುದು. ಮಧ್ಯದಲ್ಲಿ ಪೆಂಡೆಂಟ್ ಕೂಡ ಇದೆ ಮತ್ತು ಲಾಂಗ್ ಕೂಡ ಇದೆ, ಸೂಪರಾಗೇ ಇದೆ. ನಿಮ್ಗೆ ಯಾವ ಬೀಡ್ಸ್ ಬೇಕು ಆ ಬೀಡ್ಸ್ನ ಅವರು ಹಾಕೊಡ್ತಾರೆ. ನಿಮಗೆ ಗ್ರೀನ್ ವಿತ್ ವೈಟ್ ಬೇಕು ಅಂದರೆ ಅದನ್ನು ಮಾಡಿಸ್ಕೊಳ್ಬೋದು, ಇಲ್ಲ ರೆಡ್ ವಿತ್ ವೈಟ್ ಬೇಕು ಅಂದರೆ ಅದನ್ನು ಕೂಡ ನೀವು ಮಾಡಿಸ್ಕೊಳ್ಬೋದು. ಆ್ಯಂಟಿಕ್ ಜ್ಯುವೆಲರ್ಸ್ ಇದೆಲ್ಲ ಬಂದು antique pure silver ninety two point five jewellers ಆಗಿರುತ್ತೆ. ನಾನು ಪದೇ ಪದೇ ಮೆನ್ಷನ್ ಮಾಡ್ತಾ ಇದ್ದೀನಿ ನೈಂಟಿ ಟು ಪಾಯಿಂಟ್ ಫೈವ್. ಇವರ ಕಾಂಟ್ಯಾಕ್ಟ್ ನಂಬರ್ ನನ್ನ ಡಿಸ್ಕ್ರಿಪ್ಷನಲ್ಲಿರುತ್ತೆ, ನೀವು ಹೋಗಿ ಚೆಕ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಈ ಸ್ಟೋರ್ ಇರುವಂಥದ್ದು ಬಂದು ರಾಮನಗರಲ್ಲಿ. ಸೊ ಇದರಲ್ಲೇ ತುಂಬ ವೆರೈಟೀಸ್ ಇದೆ. ಲಕ್ಷ್ಮೀ ಪೆಂಡೆಂಟ್ ಕೂಡ ಇದೆ, ಅದರಲ್ಲಿ ಗರುಡ ಪೆಂಡೆಂಟ್ ಕೂಡ ಇದೆ. ನಿಮ್ಗೆ ಯಾವುದು ಬೇಕೋ ಆ ರೀತಿಯಾಗಿ ತಗೊಳ್ಬೋದು. ಕ್ರಿಸ್ಟಲ್ ಬೀಡ್ಸ್ ಕೂಡ ನೀವು ಸೆಲೆಕ್ಟ್ ಮಾಡಿಕೊಂಡು ಹಾಕೊಳ್ಬೋದು. ಈಗಂತೂ ತುಂಬಾ ಟ್ರೆಂಡಿಂಗ್ ಆಗಿರುವಂಥದ್ದು ಅಂದರೆ ಈ ಒಂದು ಪ್ಯಾಟ್ರನ್. ಆಲ್ಮೋಸ್ಟ್ ಎಲ್ಲರ ಹತ್ರ ಇರುವಂತಹ ಜುವೆಲ್ಸ್ ಅಂತ ಅಂದರೆ ಇದೇ ಜುವೆಲ್ಸ್. ಇದು ಗೋಲ್ಡಲ್ಲೂ ಕೂಡ ಇದೆ, ಸಿಲ್ವರಲ್ಲೂ ಕೂಡ ಇದೆ ಅಂತಲೇ ಹೇಳ್ಬೋದು. ತುಂಬ ಯೂನಿಕ್ಕಾಗಿ ಸ್ಪೆಷಲಾಗಿ ಕಾಣುತ್ತೆ. ಸ್ಯಾರಿ ಮೇಲೆ ಹಾಕೊಂಡ್ರು ಅಂತೂ ತುಂಬಾ ಅದ್ಭುತವಾಗಿ ಕಾಣುತ್ತೆ. ಈ ಒಂದು ಡಿಸೈನ್ ನನಗೆ ಲಾಂಗ್ ಬೇಡ, ನಂಗೆ ಶಾರ್ಟಲ್ಲೇ ಇರಲಿ, ವಿತ್ ಪರ್ಲ್ಸಲ್ಲೇ ಇರಲಿ, ನಂಗೆ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಬೇಡ ಅಂತ ಅನ್ನೋರು ಈ ಒಂದು ವಿಡಿಯೋ ಈ ಒಂದು ವಿಡಿಯೋ ನೀವು ನೋಡ್ಬೋದು. ಇದರಲ್ಲೂ ಅಷ್ಟೇ ನಿಮ್ಗೆ ಯಾವ ಥರ ಬೇಕು, ಎಷ್ಟು ಲಾಂಗ್ ಬೇಕೋ ಅಷ್ಟು ಮಾಡಿಸ್ಕೊಳ್ಬೋದು. ಕ್ರಿಸ್ಟಲ್ ಬೀಡ್ಸ್ ಬೇಡ, ಬರೀ ಮಣಿ ಮಣಿ ಥರ ಇರುತ್ತೆ, ನನಗೆ ಮಾಮೂಲಿ ಪರ್ಲ್ಸಲ್ಲೇ ಇರಲಿ ಅಂತ ಅಂದ್ಬಿಟ್ಟು ಅನ್ನೋರು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಲಾಸ್ಟ್ ವಿಡಿಯೋದಲ್ಲೂ ಗೋಲ್ಡ್ ಹಾಕಿದ್ದೆ ಇದೇ ಥರದ್ದು, ಬಟ್ ಇವತ್ತು ಸಿಲ್ವರಲ್ಲಿ ಹಾಕ್ತಾಯಿದ್ದೀನಿ. ಕಡಿಮೆ ಅಮೌಂಟಲ್ಲಿ ನೀವು ನೋಡ್ತಾ ಇರೋರು ಇರೋದ್ರಿಂದ ಈ ಒಂದು ನೀವು ಇದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ಲಾಂಗ್ ಹಾರಮ್. ನನಗೆ ಪರ್ಲ್ಸ್ ಬೇಡ, ಮಾಮೂಲಿ ಹಾರಮ್ ಥರನೇ ಬೇಕು ಅಂತ ಅಂದರೆ ಫುಲ್ ಗೋಲ್ಡ್ ಬೀಡ್ಸಲ್ಲಿ ಮಾಡಿಸ್ಕೊಳ್ಬೋದು ನೀವು. ಈ ರೀತಿಯಾಗಿ ಲಕ್ಷ್ಮೀ ಪೆಂಡೆಂಟ್ ಬರುತ್ತೆ, ಎಲಿಫೆಂಟ್ ಪೆಂಡೆಂಟ್ ಕೂಡ ಬರುತ್ತೆ, ಈಗಲ್ ಪೆಂಡೆಂಟ್ ಕೂಡ ಬರುತ್ತೆ, ಫುಲ್ ಟೆಂಪಲ್ ಡಿಸೈನ್ಸ್ ಥರ ಬರುತ್ತೆ. ಈ ಒಂದು ವಿಡಿಯೋ ನೀವು ನೋಡ್ತಾ ಇರೋದು ಪಿಕಾಕ್ ಡಿಸೈನ್ಸ್ ಕೂಡ ನೀವು ಮಾಡಿಸ್ಕೊಳ್ಬೋದು. ಸೊ ನೋಡೋದ್ರಲ್ಲ ಯಾವ ರೀತಿಯಾಗಿದೆ ಅಂತ. ಇದೇ ಥರ ವಿಡಿಯೋ ಬೇಕು ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಡೀಟೇಲ್ಸ್ ತೋರಿಸುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಬಂದು ಬರೀ ಮುತ್ತಿನ ಹಾರ, ನಂಗೆ ಪ್ಲೈನ್ ಬೀಡ್ಸ್ ಬೇಡ ಏನು ಬೇಡ ಅನ್ನೋರು ಈ ಒಂದು ಡಿಸೈನ್ಸ್ ನೋಡ್ಕೋಬೋದು. ನಾನು ಬೀಡ್ಸ್ ಬೇಕು, ಯಾವುದು ಮಿಕ್ಸಿಂಗ್ ಬೇಡ ಅಂತ ಅನ್ನೋರು ಫುಲ್ ಸಿಂಗಲ್ ಗ್ರೀನ್ ಬೀಡ್ಸಲ್ಲಿ ಒಂದು ಎಲಿಫೆಂಟ್ ಡಿಸೈನ್ಸ್, ಆ ಕಡೆ ಸೈಡ್ ಈ ಕಡೆ ಸೈಡ್ ಪೆಂಡೆಂಟ್, ರೆಡ್ ಬೀಡ್ಸಲ್ಲಿ ಎಲಿಫೆಂಟ್ ಡಿಸೈನ್ ಆ ಕಡೆ ಈ ಕಡೆ, ಬರೀ ಅದರಲ್ಲೇ ಅಂತಲ್ಲ, ನೀವು ಯಾವ ಲಕ್ಷ್ಮೀ ಡಿಸೈನ್ಸ್ ಬೇಕು ಅನ್ನೋರು ಮಾಡ್ಕೋಬೋದು. ಮಧ್ಯದಲ್ಲಿ ನೀವು ವೈಟ್ ಬೀಡ್ಸ್ ಕೂಡ ಒಂದು ತ್ರೀ ಟು ಫೋರ್ ಹಾಕ್ಕೋಬೋದು, ಸೂಪರಾಗಿ ಕಾಂಬಿನೇಷನ್ ಆಗಿರುತ್ತೆ. ನೆಕ್ಸ್ಟ್ ಬರ್ತಾರೋ ಡಿಸೈನ್ಸ್ ಬಂದು ಇದು ಬಂದು ಅಷ್ಟೇ ಆ್ಯಂಟಿಕ್ಯೂ ಸಿಲ್ವರ್ ಬೀಡ್ಸ್ ಹಾರ. ಇದರಲ್ಲಿ ಪೆಂಡೆಂಟ್ ಏನೂ ಬರೋದಿಲ್ಲ, ಜಸ್ಟ್ ಪ್ಲೈನ್ ಇರುತ್ತೆ. ನೀವು ಅದಕ್ಕೆ ದಾರ ಥ್ರೆಡ್ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಹಾಕ್ಕೊಳ್ಬೋದು. ನಂಗೆ ಸಿಂಪಲ್ ಲುಕ್ ಇರಲಿ ಅಂತ ಅಂದ್ಬಿಟ್ಟು ಅನ್ನೋರು ಈ ವಿ ಇದನ್ನು ಯೂಸ್ ಮಾಡಿದ್ರೆ ಸ್ಯಾರಿ ಮೇಲಂತೂ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಯಾವ ರೀತಿ ಇತ್ತು ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಇನ್ನಷ್ಟು ಇದೇ ಥರ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟೊತ್ತವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ thank you so much. ಮತ್ತು ಮುಂದಿನ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಆಯ್ತಾ ಇರಿ, ಬಾಯ್ ಬಾಯ್.